ನನ್ನ ಭೌತಿಕವಾದ ದೇಹದಿಂದ ನಾನು ಪರಲೋಕ ರಾಜ್ಯಕ್ಕೆ ಹಿಂತಿರುಗಿ ಹೋಗುತ್ತೇನೆ ಗ್ಲೋರಿಫೈಡ್ ಬಾಡಿ ದೇಹ ಬಟ್ ಐ ಮಹಿಮಂತ ಮತ್ತು ನಾನು ತಿರುಗಿ ಬರುತ್ತೇನೆ ಐ ವಿಲ್ ನಾಟ್ ಲೀವ್ ಯು ಆರ್ಫನ್ಸ್ ಅಲ್ಲಿ ತನಕ ನಾನು ನಿಮ್ಮನ್ನು ಅನಾಥರನಾಗಿ ಬಿಡುವುದಿಲ್ಲ ಟು ಯು ಮೈ ನನ್ನ ಪ್ರೀತಿಯ ಪ್ರೀತಿಯ ಶಿಷ್ಯರೇ ನಾನು ಹಿಂತಿರುಗಿ ಬರುತ್ತೇನೆ ಐ ವಿಲ್ ಕಮ್ ಟು ಯು ಇನ್ ದ ಫಾರ್ಮ್ ಆಫ್ ಅ ನಾನು ಆತ್ಮ ಸ್ವರೂಪನಾಗಿ ನಿಮ್ಮ ಬಳಿಗೆ ಬರುತ್ತೇನೆ ಮೈ ಸ್ಪಿರಿಟ್ ನನ್ನ ಆತ್ಮದಲ್ಲಿ ಆಫ್ ಜೀಸಸ್ ಯೇಸುವಿನ ಆತ್ಮದಲ್ಲಿ ಕಮ್ ಯು ಮತ್ತೆ ತಿರುಗಿ ನಾನು ನಿಮ್ಮ ಬಳಿಗೆ ಬರುತ್ತೇನೆ ಯೋಹನ ಹದಿನಾರು ಇಪ್ಪತ್ತರಲ್ಲಿ ನೀವು ನನ್ನನ್ನು ತಿರುಗಿ ನೋಡುವಾಗ ನಿಮ್ಮ ದುಃಖವು ಸಂತೋಷಕ್ಕೆ ಮಾರ್ಪಡುತ್ತದೆ ಪರಿಶುದಾತ್ಮ ನಿಮ್ಮೊಳಗೆ ಬರುವಾಗ್ ನೀವು ಸಂತೋಷದಿಂದ ಉಲ್ಲಾಸದಿಂದ ತುಂಬಿಸಲ್ಪಡುವಿರಿ

After my father cried for the Holy Spirit, the Spirit of Jesus to come into him. One night, after seven years, as they were praying as a family, as they knelt down to pray, he began to laugh and laugh and laugh.

ಆತನ ಕಣ್ಣು ಮುಚ್ಚಿರುವಾಗ ಎಂಟೈ ರೂಮ್ ಒಂದು ದೊಡ್ಡ ಕೋಣೆಯನ್ನು ಡೌನ್ ಅಲ್ಲಿ ಕುಟುಂಬವು ಮೊಣಕಾಲು ಅವರ ಮಧ್ಯದಲ್ಲಿ ಒಂದು ಬೆಳಕು ಪ್ರಕಾರ ಲೈಟ್ ಬ್ಯೂಟಿಫುಲ್ ಪರ್ಸನ್ ಒಂದು ಸುಂದರವಾದಂತಹ ವ್ಯಕ್ತಿ ಕಾಣಿಸಿಕೊಂಡು ಯು ಅರ್ ಆತನು ಮುಗಲ್ ನಗುತ್ತಾ ಇದ್ದನು ನಗುತ್ತಾ ಇದ್ದನು ನಗುತ್ತಾ ಇದ್ದನು ಬಹಳ ಪ್ರೀತಿಯಿಂದ ಗ್ರೇಟ್ ಲಾ ಶ್ರೇಷ್ಠವಾದ ಪ್ರೀತಿಯಿಂದ ಸ್ಮೈಲಿಂಗ್ ಮೋರ್ ಅಂಡ್ ಮೋರ್ ಆತನು ಮಮತೆಯಿಂದ ನಗುತ್ತಿದ್ದನು ನಗುತ್ತಾ ಫಾದರ್ ಸಂತೋಷವು ನನ್ನ ತಂದೆಯನ್ನು ತುಂಬಿಕೊಂಡಿತ್ತು

ನಾವ್ ಯು ಆರ್ಸೀವಿಂಗ್ ಮೈ ಸ್ಪಿರ್ಟ್ ಈಗ ನನ್ನ ಆತ್ಮವನ್ನ ನೀನು ಸ್ವೀಕಾರ ಮತ್ತೆ ನಾನು ಹೇಳಿದ ಹಾಗೆ ವಾಕ್ ಇನ್ ಟು ಮೈ ಫಾದರ್ಸ್ ಹಾರ್ಟ್ ನನ್ನ ತಂದೆಯ ಹೃದಯಕ್ಕೆ ಅವರು ನಡೆದು ಬಂದರು And my father began to speak in heavenly languages. The Bible says in 2 Corinthians 3.17, Jesus is that spirit. The Lord is that spirit. Where the spirit of the Lord is, there is liberty.

He will fill you. He will fill you. <laughs> he, will fill you. he will come with you. He will overflow in you. He will be thane. Jesus, Jesus, Jesus in you. Aesu, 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 Aesu he will transform you into the image of Jesus. Amen. Amen. Praise the Lord. And He will be your friend. Jesus will be your friend.

నిమ్మ కుటుంబ జీవితలే జీవితంలో ఆతను నిమిషం ఉల్లాసంగ్ హోమ్ టు ఈ రాత్రి నిమ్మ ఆమేన్ జీసస్ ఇస్ కమింగ్ విత్ యు యు యేసు వుడ్ గివ్ ద లార్డ్ బిగ్ హ్యాండ్ క్లాప్ అండ్ సే థాంక్యూ జీసస్ ಒಂದನೇ ಏಸುವೆ ಎಂಬುದಾಗಿ ನಿಮ್ಮ ಕರಗನ ತಟ್ಟಿ ಏಸುವಿಗೆ ಹೇಳುತ್ತೀರು ಆತು ನಿಮ್ಮನ್ನ ಪವಿತ್ರ ಆತ್ಮನಿಂದ ತುಂಬಿಸಲ್ಪಡ ಯು ವಿಲ್ ಕಾಲ್ ಹಿಮ್ ಫಾದರ್ ಮತ್ತು ನೀವು ಆತನನ್ನು ತಂದೆ ಎಂದು ಕರೆಯುತ್ತೀರಿ ತಂದೆ ಹಿಲ್ಸ್ ಬಿ ಸೋ ಕ್ಲೋಸ್ ಟು ಯು ಆತ ನಿಮಗೆ ಬಹಳ ಹಚ್ಚಿರವಾಗಿರುತ್ತಾನೆ ಕಲಾತ್ಯ ನಾಲ್ಕು ಆರರ ಪ್ರಕಾರ ಹೋಲಿ ಸ್ಪಿರಿಟ್ ಕಮ್ಸ್ ಯು ಪರಿಶುದಾತ್ಮ ನಿನ್ನೊಳಗೆ ಬರುವಾಗ ಯು ವಿಲ್ ಕಾಲ್ ಹಿಮ್ ಫಾದರ್ ನೀವು ಆತನನ್ನು ತಂದೆ ಎಂದು ಆಸ್ ಅ ಫಾದರ್ ಹಿ ಕರೀತೀರಿಲ್ ಕಮ್ ಅಂಡ್ ಪ್ರೊವೈಡ್ ಎವ್ರಿಥಿಂಗ್ ಫಾರ್ ಯು ತಂದೆಯಾಗಿ ನಿಮ್ಮೊಳಗೆ ಬಂದು ನಿಮಗೆ ಬೇಕಾದ ಎಲ್ಲವನ್ನು ಆತನು ಅನುಗ್ರಹಿಸುತ್ತಾನೆ తొత్ యూ నీ ఫోర్ ఆహార బెందుకు బట్టెండు ఆతనికి నీకు మక్క బాగా ಕೆಲಸರ್ ನೀವು ಆತನಿಗೆ ತಂದೆ ಎಂಬುದಾಗಿ ಕರಿಲ್ ಹೋಲಿ ಸ್ಪಿರಿಟ್ ಪರಶುದಾತ್ಮನಿಂದ ತುಂಬಿಸಲ್ಪಡುವಾಗ ಯು ವಿಲ್ ಹವ್ ಎಂಗ್ ಇನ್ ಲೈಫ್ ನಿಮ್ಮ ಜೀವಿತದಲ್ಲಿ ಎಲ್ಲವನ್ನು ನೀವು ಹೊಂದುತ್ತೀರಿಟ್ ವಿಲ್ ಮೇಕ್ ಯು ಕಾಲ್ ಫಾದರ್ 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 And immediately he will come and supply all your needs according to his riches. Because you belong to him. You belong to Jesus. What will he provide? In 1 Corinthians 3 and verse 17, He will provide deliverance from all sin and lusts of the world. John 16 8 says, The Holy Spirit will come to you and say, My son, my daughter, this is sin. ಡೋಂಟ್ ಟಚ್ ಪರಿಶುದ್ಧಾತ್ಮೊಳಗೆ ಪರಿಶುದ್ಧಾತ್ಮ ನಿನ್ನೊಳಗೆ ಬಂದು ನನ್ನ ಮಗಳೇ ಮಗನೇ ಇದನ್ನು ಮುಟ್ಟಬೇಡ ಇದು ಪಾಪ ಎಂಬುದಾಗಿ ತಿಳಿಸುತ್ತೆ ಮತ್ತು ಆತನ ನೀತಿಯ ಕುರಿತಾಗಿ ಮಾತಾಡುತ್ತೆ ಟಾಕ್ ಅಬೌಟ್ ದಟ್ ಕಮಿಂಗ್ ಫಾರ್ ಎವ್ರಿ ಸಿನ್ ವಿ ವೆನ್ ಬಿಫೋರ್ ಮಾತಾಡುವಾಡ್ ನಾವು ದೇವರ ಸಿಂಹಾಸನದ ಮುಂದೆ ನಿಲ್ಲುವಾಗ ಪಾಪದ ಕುರಿತಾಗಿರುವಂತಹ ನ್ಯಾಯ ತೀರ್ಪಿನ ಬಗ್ಗೆ ಆತನ ಮಟ್ಟಿಗೆ ಮಾತನಾಡುತ್ತಾನೆ

ಪುನರುತ್ಥಾನಗೊಳಿಸುತ್ತಾನೆ ನಮ್ಮ ಸ್ಪಿರಿಟ್ ವಿಲ್ ಕಮ್ ಟು ನೈಟ್ ಹೀಲ್ ಆಲ್ ಏಸು ಈ ರಾತ್ರಿ ನಿಮ್ಮೊಳಗೆ ಬಂದು ನಿಮ್ಮ ಎಲ್ಲ ರೋಗಗಳನ್ನ ಗುಣಪಡಿಸಿ ನಿಮ್ಮ ದೇಹವನ್ನು ಆತನು ಪುನರುತ್ಥಾನಗೊಳಿಸ್ಲಿ ಮೂರನೇದಾಗಿ ಏಷ್ಯಾಯ ಐವತ್ತೊಂಬತ್ತು ನಿನ್ನ ಪರವಾಗಿ ಪರಿಶುದ್ಧಾತ್ಮನು ದುರಾತ್ಮನ ಮೇಲೆ ಹೋರಾಡುತ್ತಾನೆ ಐಸ್ ಯೇಸುವಿನ ಆತ್ಮ ಪರಿಶುದ್ಧಾತ್ಮನು ದುರಾತ್ಮನನ್ನ ಹೊರಹಾಕುತ್ತಾನೆ ಹೊರ ಹಾಕುತ್ತಾನೆ ಯೋರ್ಟ್ ನೀನು ಪರಿಶುದ್ಧಾತ್ಮನ ತುಂಬಿಸಲ್ಪಡುವಾಗ ನೋ ಡಬಲ್ ಕ್ಯಾನ್ ಓವರ್ ಕಮ್ ಯು ಯಾವ ದುರಾತ್ಮ ನಿನ್ನ ಜಯಿಸುವುದಕ್ಕಾಗುವುದು ನಂಬರ್ ಫೋರ್ ನಾಲ್ಕನೇದಾಗಿ ಜಾನ್ ಫೋರ್ಟೀನ್ ಟ್ವೆಂಟಿ ಸಿಕ್ಸ್ ಯೋಹನ ಹದಿನಾಲ್ಕು ವಚನ ಆತು ನಿನಗೆ ಕಲಿಸುತ್ತೇ ಕೊರಡು ಮೂರರಲ್ಲಿ ಆತನಲ್ಲಿ ಜ್ಞಾನ ವಿದ್ಯಾ ವಾಕ್ಯಗಳು ಇರಲಿಲ್ಲ ಪರಿಶುದ್ಧಾತ್ಮನ ಮೂಲಕವಾಗಿ ಯೇಸುವೆ ನಿನಗೆ ಕಲಿಸಿಕೊಡುತ್ತಾನೆ ದಟ್ಸ್ ಹೌಟ್ ಮೀ ಇದನ್ನೇ ಆತನು ನನಗೆ ಕಲಿಸಿಕೊಟ್ಟನು ಅಂಡ್ ಹಿ ಮೇಡ್ ಮಿ ಗೆಟ್ ಡಿಗ್ರೀಸ್ ಆಫ್ಟರ್ ಡಿಗ್ರೀಸ್ ಫಿನಿಶ್ ಮೈ ಡಿ ದ ಏಜ್ ಆಫ್ ಟ್ವೆಂಟಿ ಸಿಕ್ಸ್ ಮತ್ತು ನಾನು ಒಂದಾದ ನಂತರ ಒಂದು ಪದವಿಯನ್ನು ಪಿ ಹೆಚ್ ಡಿ ಮಾಡಿ ಮುಗಿಸಲು ನಿನ್ನ ನಿನ್ನ ವಿದ್ಯಾಭ್ಯಾಸದಲ್ಲಿ ಕಲಿಸುತ್ತಾನೆ ಟೀಚ್ ಟೀಚ್ ಯು ಯು ಇನ್ ಜಾಬ್ ವೃತ್ತಿಯಲ್ಲಿ ಕೂಡ ವಾಟ್ ಡೂ ಫ್ಯಾಮಿಲಿ ಲೈಫ್ ನಿನ್ನ ಕುಟುಂಬ ಜೀವಿತದಲ್ಲಿ ಏನು ಮಾಡಬೇಕು ಅಲಿಸುತ್ತಾನೆ ಪೀಸ್ ಮತ್ತು ಎಲ್ಲಾ ಕಡೆಗೆ ಸಂತೋಷವೂ ಸಮಾಧಾನವೂ ಇರುತ್ತದೆ ನಿನ್ನಲ್ಲಿರುವ

ನಿಮಿತ್ತವಾಗಿ ಒಂದಾದ ನಂತರ ಒಂದು ಆಶೀರ್ವಾದ ನಿನಗೆ ನಿನಗೆ ಪರಿಶುದ್ಧಾತ್ಮನ ಬೇಕು ಎವ್ರಿಥಿಂಗ್ ವಿಲ್ ಬಿ ಪ್ರೊವೈಡೆಡ್ ಫಾರ್ ಯು ಇನ್ ದ ವರ್ಲ್ಡ್

ಅವರಿಗಾಗಿ ಬಹಳ ಸಂಗಾತಿಯನ್ನು ಹುಡುಕಲು ಯಾರು ಇಲ್ಲದೇ ಇರಬಹುದು ಅವರ ಕುಟುಂಬದ ಸದಸ್ಯರು ಸಹ ಸರಿಯಾದ ಸಂಗಾತಿಯನ್ನು ಹುಡುಕದೇ ಹೋಗಿರಬಹುದು ಕರ್ತನೆ ಈ ವಾರದಲ್ಲಿ ಅದ್ಭುತವಾಗಿ ಕರ್ತನೆ ಕರ್ತನೆ ದ ರೈಟ್ ಪಾರ್ಟ್ನರ್ ಟು ಬೈ ಪಾವರ್ ಲಾ ನಿನ್ನ ಬಲದಿಂದ ಸರಿಯಾದಂತ ಸಂಗಾತಿಯನ್ನು ನಿನ್ನವರಿಗೆ ಮ್ಯಾರಿ ಮದುವೆ ಆಗಲಿ ಮ್ಯಾರಿ ಅವರಿಗೆ ವಿವಾಹ ಆಗಲಿ ಬಿ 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 ಮ್ಯಾರಿ ಮ್ಯಾರಿ ಅವರಿಗೆ ಮದುವೆ ಯು ಯು ನಾಟ್ ಯೋರ್ ಲ್ಯಾಂಡ್ ನೀವು ಮರುಭೂಮಿ ಅಲ್ಲ ನಿಮ್ಮ ಭೂಮಿ ಅದು ಫಲವತ್ತಾಗಿರಲಿ ಎಂದು ಹೇಳಿದಿ

Lord, we put it upon them by the power of the Holy Spirit. Shall we all say, Thank you, Jesus. Thank you, Jesus. Thank you, Jesus. We are grateful for this miracle, Lord. We are grateful. We are grateful. Let, Let everyone be settled in marriage. ಎಲ್ಲರೂ ಮದುವೆಯಾಗಿ ನೆಲೆಗೊಳ್ಳಲಿ